ಅವತ್ತು ಮೊನ್ನೆ ಬಂದಿದ್ದಾಗ ಆಟ ಆಡೋಕ್ಕಾಗಿರಲಿಲ್ಲ. ಇವತ್ತು ನಾನು ಮತ್ತು ನನ್ನ ತಮ್ಮ, ನನ್ನ ತಮ್ಮನ ಮಿಸ್ಸಸ್ಸು, ನನ್ನ ಮಿಸ್ಸಸ್ಸು ಎಲ್ಲ ಬಂದಿದ್ದೀವಿ ಬೋಟಿಂಗ್ ಆಡೋಕ್ಕೆ. ತೋರಿಸ್ತೀನಿ ಇವಾಗ ನಿಮಗೆ.
ಬೋಟ್ ಒಳಕ್ಕೆ ಹತ್ತುತ್ತಾ ಇರೋದು ಇವಾಗ. ಏನಂತಂದರೆ ಇಲ್ಲಿ ವೆಯ್ಟ್ ನೋಡಿ ಕುಂಡ್ರಿಸ್ತಾರೆ, ಯಾಕೆಂದರೆ ಬ್ಯಾಲೆನ್ಸ್ ಆಗಬೇಕಲ್ಲ. ದಪ್ಪ ಇರೋರು ಎರಡು ಒಂದೇ ಸೈಡ್ ಕುತ್ಕೊಬಿಟ್ರೆ ದಬಾಕ ಬರ್ತದೆ ಅಂತ ಅಂದ್ಬಿಟ್ಟು ವೆಯ್ಟ್ ನೋಡಿ ಚೇಂಜ್ ಮಾಡಿಸ್ತಾರೆ. ಒಬ್ಬರು ದಪ್ಪ ಇದ್ರೆ ಒಬ್ಬರು ಸಣ್ಣ ಇರಬೇಕು, ಆ ಥರ ಮಾಡಿಸಿ ಕೂರಿಸ್ತಾರೆ.
ಬೆಂಡ್ ಮಾಡ್ತಾ ಇಲ್ಲ, ಜಾಸ್ತಿ ಬೆಂಡ್ ಮಾಡ್ತಾ ಇಲ್ಲ. ಹಾ, ಅದು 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 ಬರ್ಬೇಕು.